ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕುರಿತು ಕೇಂದ್ರ ಸಚಿವ ಅಮಿತ್ ಶಾ ಹೇಳಿಕೆಯನ್ನ ಖಂಡಿಸಿ ಗದಗ ಬೆಟಗೇರಿ ಅವಳಿ ನಗರ ಬಂದ್ ಕರೆ ಹಿನ್ನೆಲೆ ಗದಗ ನಗರದ ಮುಳುಗುಂದ್ ನಾಕಾದಲ್ಲಿ ಪ್ರತಿಭಟನೆಯನ್ನ ಮಾಡಲಾಯಿತು. ಪ್ರತಿಭಟನೆ ನಡುವೆಯೇ ಅಪಘಾತ. ಶಾಲಾ ಮಕ್ಕಳನ್ನು ಕರೆದುಕೊಂಡು ಹೋಗ್ತಿದ್ದ ವ್ಯಾನ್ ಹಾಗೂ ಶಾಲೆಗೆ ಮಕ್ಕಳನ್ನು ಕರೆದುಕೊಂಡು ಹೋಗ್ತಿದ್ದ ಬೈಕ್ ನಡುವೆ ಅಪಘಾತವಾಗಿದೆ. ಪಾಲಕರೊಂದಿಗೆ ಬೈಕ್ನಲ್ಲಿ ಶಾಲೆಗೆ ತೆರಳುತ್ತಿದ್ದ ಬಾಲಿಕೆಯ ಕಾಲಿಗೆ ಹಾಗೂ ಕೈಗೆ ಪೆಟ್ಟು ಬಿದ್ದಿದ್ದು, ಬಾಲಿಕೆಯನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋದ ಪಾಲಕರು. ಜಿಲ್ಲಾಧಿಕಾರಿ ಮುಂಜಾಗ್ರತಾ ಕ್ರಮವಾಗಿ ಶಾಲೆಗಳಿಗೆ ರಜೆ ಘೋಷಣೆ ಮಾಡಿದ್ರೆ ಘಟನೆ ಸಂಭವಿಸುತ್ತಿರಲಿಲ್ಲ ಅಂತ ಪ್ರತಿಭಟನಾಕಾರರ ಆಕ್ರೋಶ.
ಕೇಳ್ರಿ, ದಯವಿಟ್ಟು ಕೇಳ್ರಿ. ನಿನ್ನೆ ದಿವಸ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ, ಶಾಲಾ ಕಾಲೇಜುಗಳು ಬಂದ್ ಮಾಡ್ರಿ, ಏನಾರ ಅನಾಹುತ ಆದ್ರ ನೀವ ಕಾರಣ ಅಂತೇಳಿ. ಇವತ್ತ ಮುಳುಗಲ್ ನಾಕದಾಗ ಹೋರಾಟ ಮಾಡೋ ಸಂದರ್ಭದಲ್ಲಿ ಆಗ್ತಕ್ಕಂಥ ಘಟನೆ ಆಗಿದೆ. ಶಾಲಾ ಕಾಲೇಜು ಬಸ್ಗಳನ್ನು ಇವತ್ತು ಗಾಡಿ ಒಂದು ಮಗು ಸಾಯತಕ್ಕಂಥ ಕೆಲಸ ಆಗ್ತಿತ್ತು, ಸ್ಕೂಲ್ ಹುಡುಗಿ. ಅದಕ್ಕೆ ನೇರವಾಗಿ ಜಿಲ್ಲಾಧಿಕಾರಿಗಳವರೇ ಕಾರಣ ಅನ್ನೋಂತ ಹೇಳ್ಬೇಕಾಗತ್ತ. ದಯವಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ಕೊಂತೀವಿ, ಈಗೂ ಕಾಲ ಮಿಕ್ಕಿಲ್ಲ. ಎಲ್ಲಾ ಕಡೆ ರಜೆ ಘೋಷಣೆ ಆಗಿದೆ, ಗುಲ್ಬರ್ಗದಲ್ಲಿ ಆಗಿದೆ. ನೀವು ರಜೆ ಘೋಷಣೆ ಮಾಡ್ರಿ, ಇಲ್ಲಾಂದ್ರೆ ನೀವು ರಜೆ ಘೋಷಣೆ ಇದ್ದೀರಾ, ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರೋಧಿ ಅನ್ನೋಂತ ಹೇಳ್ಬೇಕಾಗತ್ತ. ನಾವು ಇವತ್ತ ಹೋರಾಟಗಾರರು ನಿಮ್ಗೆ ವಿನಂತಿ ಮಾಡ್ತೀವಿ, ಮುಂದೆ ಏನಾರ ಅನಾಹುತ ಆದ್ರ ನೀವೇ ಕಾರಣ ಅದಕ್ಕ, ನಾವ್ಯಾರು ಹೋರಾಟಗಾರ ಕಾರಣ ಅಲ್ಲ. ನಾವು ನಿಮಗ ಒಂದು ಅರ್ಧ ತಾಸು ಒಂದು ತಾಸು ಟೈಮ್ ಕೊಡ್ತೀವಿ, ಅಷ್ಟರೊಳಗೆ ನೀವು ಘೋಷಣೆ ಹಾಕ್ರಿ ಶಾಲಾ ಕಾಲೇಜುಗಳು. ನೀವು ಏನೋ ಒಂದ್ ತಾಸಾಗ ಘೋಷಣೆ ಹಾಕ್ತಾ ಇದ್ದೀರಾ, ನಾವು ಜಿಲ್ಲಾಡಳಿತಕ್ಕೆ ಮುತ್ತಿಗೆ ಹಾಕ್ತಕ್ಕಂಥ ಕೆಲಸ ಮಾಡ್ಬೇಕಾಗತ್ತೆ ಹೋರಾಟಗಾರರು. ಇದನ್ನ ತಿಳ್ಕೊರಿ, ಹೋರಾಟ ಅಲ್ಲ ಹಟಕುವಂತ ಕೆಲಸ ಮಾಡಬೇಡ್ರಿ. ಹೋರಾಟಗಾರರು ಅಷ್ಟು ಸಾಮಾನ್ಯ ಅಲ್ಲ. ಮತ್ತ
ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು.
ಏನ್ ಅನಾಹುತ ಇದ್ರೆ ನಮ್ಮೇ ಬರ್ತೈತಿ. ನಾ ಹೇಳೋ ಅರ್ಥ ಮಾಡ್ಕೋರಿ. ಇಲ್ಲ ಮತ್ತೆ ಒಳಗ್ ಹೋಗ್ತೀವಿ.
DC sir order ಮಾಡಿ ಯಾವುದೇ ಕಾರಣಕ್ಕೂ ಬಸ್
ಸರ್ಕಾರಿ ಆರ್ಡರ್ ಮಾಡಿದ್ರು ಹೆಂಗ್ ಮಾಡ್ತೀರ?
ಇಲಾಖೆಯವರೇ, ಹೌದಾ, ಆದೇಶ ಮಾಡ್ತಾರೆ DC. ಅದಕ್ಕೆ ಬಸ್ಸುಗಳು ಹೊಂಟವಲ್ಲ, ಯಾವ
6 ಗಂಟೆಯಿಂದ ಟೈಮಿಂಗ್ ಕೊಟ್ಟಿದ್ದಲ್ಲ.
ಅದಕ್ಕೆ ನೀವು ಮೇಲಾಧಿಕಾರಿ ಆದೇಶ ಕೂಡ ಉಲ್ಲಂಘನೆ ಮಾಡ್ತೀರ ನಂಗೆ ಅನ್ಸುತ್ತಲ್ಲ. ನೀವು ಅಂಬೇಡ್ಕರ್ ವಿರೋಧಿಗಳ ಬಗ್ಗೆ ನೀವು ಎಲ್ಲ ಒಂದ್ ಕಡೆ ಸಮರ್ಥನೆ ದಯವಿಟ್ಟು ಕಳಿಸಬಾರ್ದು.
ಸಮರ್ಥನೆ ಮಾಡೋದು.
ಕಳಿಸಿದ್ರೆ ಮತ್ತೆ
ಅದ್ರ ಹೊಣೆಗಾರ ನೀವಾಗ್ತೀರಿ. ಅದ್ರ ಹೊಣೆಗಾರ ನೀವಾಗ್ತೀರಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಇವತ್ತು ಇವತ್ತು ಬೇಕೇ.